ಕಾಡಂತೀರಿ ಸರ್, ಸೆಕೆ ಇಲ್ಲವೇ?
ಬಿಸಿಲು ಮಳೆ ಇದೆ ಮೇಡಮ್, ಹಂಗಾಗಿ ಸೆಕೆ.
ಹಾಂ, ಮನ್ಸು ಮಾಡಿದ್ರೆ ಈ ಮರ ಮುರಿಯೋದೇನು ದೊಡ್ಡದಲ್ಲ ಅಲ್ವಾ?
ಹೌದು ಖಂಡಿತ. ಇದು ಏನಕ್ಕಲ್ಲ, ನಾವು ಇಲ್ಲಿ ಇದ್ದೀವಿ ಅಂತ ಬೈಕ್ ಸುಮ್ಮನೆ ಅಷ್ಟೇ.
ತಿಂಡಿ ಪ್ರಿಯ ಅಲ್ಲ ಅನ್ಸುತ್ತೆ.
ಇಲ್ಲಿ ತುಂಬ ಹೊಟ್ಟೆ ಬಾಕ.
ಹೌದಾ?
ಹ್ಞೂ, ಈ ಟೈಮಲ್ಲಿ ತಿನ್ನೋದಿಲ್ಲ ಆನೆಗಳು.
ಹಾಂ ಹಾಂ
ಇದೊಂದೇ ಅಂತಲ್ಲ, ಯಾವ ಆನೆನೂ ತಿನ್ನೋದಿಲ್ಲ.
ಹ್ಞೂ. ಬಟ್ ಇದು ಅಲ್ಲಿ ನಾವು ನೋಡ್ದಂಗೆ ಸುಮ್ಮನೆ ಮಣ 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 ಮೇಯೋದಷ್ಟೇ. ಬಟ್ ಏನು ಬೇರೆ ಈಗ ಭೀಮನಂಗೆ ಇದ್ರಂಗೆ ಎಲ್ಲ ಬಾಚಿ ಬಾಚಿ ಅಂತ ತಿಂತಿರ್ಲಿಲ್ಲ.
ಅವು ತುಂಬ ವೀಕ್ ಇದ್ವಲ್ಲ, ವೀಕ್ ಇದ್ದ ಆನೆಗಳು ತುಂಬ ಹೇಳ್ಕೊತವೆ.
ಹಾಂ.
ಇದು ಚೆನ್ನಾಗಿದ್ನಲ್ಲ.
ಹ್ಞೂ ಹ್ಞೂ
ಉದ್ದಿನಕಾಳು ಕುಸುಬಲಕ್ಕಿ, ಹೆಸರು ಕಾಳು ಉದ್ದಿನಕಾಳು ಕಡಿಮೆ ಮಾಡಿದರೆ ಕುಸುಬಲಕ್ಕಿನ ಸ್ವಲ್ಪ ತಂಪಲ್ಲ ಜಾಸ್ತಿ ಅದು.
ಹ್ಞೂ ಹ್ಞೂ
ತುಂಬ ಹೀಟ್ ಇರೋ ಟೈಮ್ ಇದು.
ಹ್ಞೂ. ಈಗಿದೆ ಪ್ರೋಸೆಸ್ ಎಷ್ಟು ತಿಂಗಳು? ಇನ್ನೊಂದು 2-3 ತಿಂಗಳ?
ಯಾವುದು ಮದ ಟೈಮಾ? ಮುದ್ದೆ ಮಾಡೋಕ್ಕಾಗಲ್ವಲ್ಲ.
ಅದೇ ಅದೇ, ಮುದ್ದೆಗೆ ಬರಲ್ಲ ಅದು. ಅದು ಹಿಂಗೆ ಹರಿತಾನೆ ಇರುತ್ತಾ ಆ ಕಣ್ಣತ್ರ?
ಹಾಂ ಮೇಡಮ್, ಹೌದೌದು. ಯೂರಿನ್ ಪಾಸ್ ಆಗ್ತಾ ಇರ್ತದೆ, ಅದು ಹರಿತಾ ಇರ್ತದೆ,
ಓಕೆ ಓಕೆ ಓಕೆ. ಓ, ಈ ಟೈಮಲ್ಲಿ ಯೂರಿನ್ ಜಾಸ್ತಿ ಪಾಸ್ ಆಗುತ್ತಾ?
ತುಂಬ ಪಾಸ್ ಆಗುತ್ತೆ. ಆಗ ಆನೆ ವೀಕ್ ಆಗುತ್ತೆ,
ಓಕೆ.
ಬಾಡಿಲಿರೋದು ನೀರೆಲ್ಲ ಫುಲ್ ಹೋಗುತ್ತೆ, ಅದು ಯೂರಿನ್ ಪಾಸ್ ಆದಂಗೆ.
ಹ್ಞೂ. ಈಗ ಇದಕ್ಕೆ ಸ್ನಾನ ಮಾಡಿಸ್ಬೇಕಾದ್ರೆ ನೀರು ಕೊಡೋದಲ್ಲದೆ ಮತ್ತು ಈ ಕಾಡಲ್ಲಿ ಬಿಟ್ಟಾಗ ಅದೇನು ನೀರು ಇಂಟೇಕ್ ಮಾಡುತ್ತೆ ಅಷ್ಟೇ ಅಲ್ವಾ?
ದಸರಾದಲ್ಲಿ ಹೇಗಿರ್ತಾನೆ ಹಾಗೇ ಇಲ್ಲಿ ನೀವು ಅಂದರೆ ಬೇರೆ ಆನೆಗಳನ್ನು ಸೇರಿಸಲ್ಲ ಈ ಟೈಮಲ್ಲಿ.
ಹೌದಾ? ಮತ್ತು ಇಲ್ಲಿ ಅಷ್ಟು ಆನೆಗಳಿಲ್ವಲ್ಲ, ಅವನಿಗೊಂಥರ ಇರಿಟೇಟ್ ಆಗಕ್ಕೆ.
ಹೌದು,
ಅಲ್ಲಾದರೆ ಅಕ್ಕಪಕ್ಕ ನೋಡ್ತಾನೆ ಇರ್ತಾನೆ ಆನೆಗಳನ್ನ.
ನೋಡ್ತಾ ಇರ್ತಾನೆ. ಅಂದರೆ ಈ ವರ್ಷ ಫಸ್ಟ್ ಟೈಮ್ ಮೇಡಮ್ ಗಂಡಾನೆಗಳನ್ನ ಸೇರಿಸಿದೇ ಇಲ್ಲ ಇಷ್ಟರಲ್ಲಿ.
ಹಾಂ, ಈ ಸಲ ಪಕ್ಕದಲ್ಲೆಲ್ಲ ಗಂಡಾನೆನೇ ಇದ್ದಿದ್ದಲ್ವಾ
ಈ ಸಲ ಭೀಮ್. ಹೌದು ಹೌದು ಹೌದು, ಅದೊಂದು ಇತಿಹಾಸನಂತ ಹೇಳ್ಬೋದು.
ಈ ವರ್ಷನಾ?
ಹಾಂ ಮೇಡಮ್,
ಹ್ಞೂ, ಈ ಸಲ ನಾವು ನೋಡ್ದಾಗಿಂದ ಆಲ್ಮೋಸ್ಟ್ ಭೀಮನೇ ಇದ್ದ ಅನ್ಸುತ್ತೆ ಜೊತೇಲಿ.
ಹೌದು. ಭೀಮನೆ ಲಾಸ್ಟಿಗೆ ಮಹೇಂದ್ರ ಇದ್ದ.
ಲಾಸ್ಟಲ್ಲಿ ಮಹೇಂದ್ರ ಬಂದ. ಹಾಂ ಹೌದು. ಬಟ್ ಆಗಲೂ ಏನು ಅವನೇನಂತ ಗಲಾಟೆ ಮಾಡಿಲ್ಲ. ಹೌದಲ್ಲ, ಮದದ ಸ್ಮೆಲ್ಲದು ಅದು ಇವಾಗ ಗೊತ್ತಾಗ್ತಿದೆ ಸರ್. ಒಂದ್ಸಲ ಮೂಗಿಗೆ ಗೊತ್ತಾದ್ಮೇಲೆ ಅದ್ರದ್ದು ವಾಸನೆ ಯಾವುದು ಅಂತ, ಈಗ ಗಾಳಿ ಬೀಸಂಗೆ ಗಾಳಿ ಬೀಸಂಗೂ ಅದ್ರ ವಾಸನೆ ಗೊತ್ತಾಗ್ತಾ ಇದೆ, ಮದದ ವಾಸನೆ. ಸೊ ಈಗ ಮೋಸ್ಟ್ಲಿ ನನಗೆ ಅನಿಸ್ತಾ ಇದೆ, ಈಗ ನಿಮಗೆಲ್ಲ ಗೊತ್ತಾಗೋದು ಹೆಂಗೆ ಅಂದರೆ ಈ ವಾಸನೆ ಬರುತ್ತೆ ಅನ್ನೋದು. ಅದು ಯಾಕಂದರೆ ನಮಗೀಗ ನೀವು ಹೇಳ್ದಂಗೆ ಯಾವುದ್ರದ್ದಾದ್ರೂ ಒಂದು ಸ್ಮೆಲ್, ಈಗ ಬೆಲ್ಲದ ಸ್ಮೆಲ್ ಹೆಂಗಿದೆ ಅಂತ ಗೊತ್ತಾದರೆ ಓ ಇಲ್ಲಿ ಬೆಲ್ಲ ಇಟ್ಟಿದ್ದಾರೆ ಅಂತ ಗೊತ್ತಾಗುತ್ತಲ್ಲ, ಆ ಥರ ವಾಸನೆ ಬರ್ತಾ ಇದೆ.
ಈ ಬಾಲ ಅದು ಚಿಕ್ಕ ವಯಸ್ಸಿನಲ್ಲೇ ಕಟ್ ಮಾಡಿರೋದಾ?
ಹಾಂ ಮೇಡಮ್.
ಬಟ್ ಇದು ದಸರಾ ಬರೋ ಟೈಮಿಂದನೂ.
ಸಿಕ್ಬಿಡ್ತಂದರೆ ಯಾವ್ಯಾವ ಕಡೆ ತೊಗೊಂಡು ಬಿಸಾಕ್ಬಿಡ್ತದೆ.
ಅದು ಹೆಂಗೆ ಬಾಲ ಕಟ್ಟಾಗೋದು?
ಮಕ್ಕನ ಅಂತ ಸರ್, ಅದು ನೀವು ಕೇಳ್ತಾ ಇದ್ರೆ ಆವಾಗಲೇ ಮಕ್ಕನ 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 ಅಂತಿದ್ರಲ್ಲ, ಮಕ್ಕನ ಕಟ್ ಮಾಡಿರೋದು.
ಹಾಂ ಹಾಂ.
ಇವನು ಸುಮಾರು ಒಂದು 8-10 ವರ್ಷ ಅಷ್ಟೇ ಅವನು.
ಬಟ್ ಇದು ಸಿಕ್ಕಿದಾಗ ಬರೀ 5 ವರ್ಷ ಅಂತ ಹೇಳಿದ್ರಿ.
ಹೌದು, ಆವಾಗ ಅಲ್ಲ, ಪಳಗಿ ಆದಮೇಲೆ ಕಾಡಿಗೆ ಬಿಟ್ಟಾಗ ಹೋಗಿ ಫೈಟ್ ಮಾಡಿರೋದು ಇವನು.
ಓ
ದೊಡ್ಡ ಆನೆಯೊಟ್ಟಿಗೆ ಫೈಟ್ ಮಾಡಿರೋನು
ಹಾಂ ಹಾಂ ಹಾಂ. ಸೊ ಚಿಕ್ಕದ್ರಿಂದಾನೂ ಫೈಟರೇ.
ಆವಾಗ ದೊಡ್ಡ ಆವಾಗಲಿಂದನೂ ಫೈಟರ್ ಅವನು.
ಅದು ಅಲ್ಲದೆ ಮಕ್ಕಳ ಜೊತೆ ಫೈಟ್ ಮಾಡೋಕ್ಕೆ ಹೋಗಿದ್ದಾನೆ ಅಂದರೆ ಅವ್ನ ಬ್ರೇವ್ನೆಸ್ ಹೇಳ್ಬೋದು, ಎಷ್ಟು ಅವನು ರ್ಯಾಶ್ ಇದ್ದಾನೆ ಅಂತ.
ರಾಶಿ ಇದ್ದಾನೆ ಅಷ್ಟೇ ಸಾಫ್ಟು ಇದ್ದಾನೆ ಮೇಡಮ್, ತುಂಬ ಸಾಫ್ಟು.
ಹಾಂ,
ಮೊದಲು ತುಂಬ ರಾಶಿ ಇದ್ದ, ಇವಾಗ ತುಂಬ ಸಾಫ್ಟ್.
ಬಹುಶಃ ಇವನು ಇಷ್ಟು ರ್ಯಾಶ್ ಇರೋದ್ರಿಂದನೇ ಕಾರ್ಯಾಚರಣೆಗಳಿಗೆ ಇವನು ಈಸಿಯಾಗಿ ಸಪೋರ್ಟ್ ಮಾಡ್ತಾನೆ ಅನ್ಸುತ್ತೆ ಅಲ್ವಾ?
ಹೌದು,
ಈಗ ನೀವು ಹೇಳ್ದಂಗೆ ತುಂಬ ಸಾಫ್ಟ್ ಆಗಿಬಿಟ್ರು ಅವ್ರನ್ನ ಪಳಗಿಸ್ಕೊಂಡು ಕಾರ್ಯಾಚರಣೆ ಮಾಡೋದಕ್ಕೆ ಕಷ್ಟ.
ಆಗಲ್ಲ, ಕಾರ್ಯಾಚರಣೆ ಮಾಡೋಕ್ಕಾಗಲ್ಲ.
ಸ್ವಲ್ಪ ರ್ಯಾಶ್ ಆಗಿದ್ದರೆ ಆ ಅಗ್ರೆಸಿವ್ ನೇಚರ್ ಬಂದ್ಬಿಡುತ್ತೆ ಅನ್ಸುತ್ತೆ ಬೇರೆ ಇನ್ನೊಂದು ಆನೆ ನೋಡಿದಾಗ. ಬಟ್ ಅರ್ಜುನನ ಬಗ್ಗೆ ಎಷ್ಟು ತಿಳ್ಕೊತಾ ಇದ್ರು ಇನ್ನಷ್ಟು ಇನ್ನಷ್ಟು. ಅದೇನೋ ನಿಜ. ಆ್ಯಕ್ಚುಲಿ ನಾವು ಮಾತಾಡ್ತಾ ಇದ್ವಿ ಏನಂತಂದರೆ, ಆಲ್ಮೋಸ್ಟು ಈಗ ಕರ್ನಾಟಕ ಬಿಟ್ಟು ಬೇರೆ ಎಲ್ಲಿಂದನಾದರೂ ಬರಬೇಕು ಅಂದರೆ ಇಂಥ ಒಂದು ಸ್ಟ್ರಾಂಗ್ ಆನೆನ ನೋಡಬೇಕು ಅಥವಾ ಈ ಥರ ಚೆನ್ನಾಗಿ ಪರ್ಫಾರ್ಮ್ ಮಾಡೋ ಆನೆಗಳು ನೋಡಬೇಕು ಅಂದರೆ ಬೇರೆ ಸ್ಟೇಟ್ ಅವ್ರು ಬರಬೇಕಂದ್ರೆ ನಮ್ಮ ಕರ್ನಾಟಕಕ್ಕೆ ಬರ್ಬೇಕನ್ಸುತ್ತೆ ಅರ್ಜುನ ಮತ್ತು ಅಭಿಮನ್ಯುನ ನೋಡೋಕ್ಕೆ. ಯಾಕಂದ್ರೆ ನಾವು ಎಲ್ಲಿ ಕೇಳ್ದಂಗೂ ಬೇರೆ ಸ್ಟೇಟಲ್ಲೂ ಈ ಥರದ್ದು ಆನೆಗಳು ಇರಲಿಕ್ಕಿಲ್ಲ. ಅಲ್ಲಿಗೂ ಕೂಡ ಇವ್ರನ್ನ ಕೇಳ್ತಾರಂತಲ್ಲ ಇದು ಮಾಡಲಿಕ್ಕೆ, ಟ್ರೈನ್ ಮಾಡೋದಕ್ಕೆ.
ಹೌದು,
ಆ ಥರ ಏನಾರು ಹೋಗಿದ್ದೀರಾ ಸರ್?
ಮಹಾರಾಷ್ಟ್ರ, ಮಧ್ಯಪ್ರದೇಶ ಈ ಥರ ತುಂಬ ಹೋಗಿದೆ ಅದು.
ಹಾಂ ಹಾಂ ಹಾಂ. ಹ್ಞೂ.
ಕೇರಳಕ್ಕೂ ಹೋಗಿದೆ, ತುಂಬ ಕೆಲಸ ಮಾಡಿದೆ ಮೇಡಮ್. ಅದು ಬೆಳಕಿಗೆ ಬಂದಿಲ್ಲ ಅಷ್ಟೇ.
ಮಹಾರಾಷ್ಟ್ರ, ಮಧ್ಯಪ್ರದೇಶ, ಕೇರಳ ಅಂದರೆ ಅಲ್ಲಿ ಹೋಗಿ ಏನಂದರೆ ಆನೆಗಳಿಗೆ ಟ್ರೈನ್ ಮಾಡುತ್ತಾ ಇದು?
ಇಲ್ಲ, ಹುಲಿ ಕಾರ್ಯಾಚರಣೆ, ಆನೆ ಕಾರ್ಯಾಚರಣೆ, ಎಲ್ಲ ಕಾರ್ಯಾಚರಣೆ ಮಾಡಿದೆ.
Okay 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 okay. Chettiappa sir ಕೂಡ ಅದೇ ಹೇಳ್ತಾಯಿದ್ರು. ಹಾಂ, ಒಂದ್ಸಲ ಏನೋ ಹೋದಾಗ ತುಂಬ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಆಗಿತ್ತು ನಮಗೆ ಅಂತ ಹೇಳಿ.
ಸಾರು ಕೂಡ ತುಂಬ ಇಷ್ಟ ಇದು ಅರ್ಜುನ ಅಂದರೆ.
ಹಾಂ, ಹೌದೌದು, ಅವ್ರು ಯಾವಾಗಲೂ ಹೇಳ್ತಾರೆ.
ಅರ್ಜುನ ಅಭಿಮನ್ಯು ಅಂದರೆ ಎರಡು ಅವ್ರಿಗೆ ತುಂಬ ಇಷ್ಟ.
ಸರ್ ಯಾರೇ ಕೇಳಿ, ನಾನು ಹೇಳಿದ್ನಲ್ಲ, ಒಂದು ಮಾವುತನಿಂದ ಹಿಡಿದು ನಾರ್ಮಲ್ ಒಬ್ಬ ಮನುಷ್ಯನ ಕೇಳಿದ್ರು ಅವರೆಲ್ಲರೂ ಕೇಳಿ ಇಷ್ಟಪಡೋದೇ ಅರ್ಜುನ ಮತ್ತು ಅಭಿಮನ್ಯು ಇಬ್ಬರನ್ನ. ಅಂದರೆ ಆ ಆನೆಗಳು ಪರ್ಫೆಕ್ಟ್ ಆನೆಗಳು ಅಂತ. ಇವಾಗ ಇಲ್ಲಿ ನೋಡ್ಕೋತಾ ಇರೋದು ಯಾರು ಸರ್? ಅಂದರೆ ಡಾಕ್ಟರ್ ಇಲ್ಲಿ ಬರೋದು ರಮೇಶ್ ಸರಾ?
ರಮೇಶ್ ಸರ್. ಹ್ಞೂ.
ಓಕೆ. ಈಗ ಇದು ಮದರ್ ಟೈಮಲ್ಲಿ ಏನು ಟ್ರೀಟ್ಮೆಂಟ್ ಏನೂ ಇರಲ್ಲ, ಬರೀ ಫುಡ್ ಕಂಟ್ರೋಲ್ ಅಷ್ಟೇ.
ಇಲ್ಲ ಮೇಡಮ್, ಫುಡ್ ಕಂಟ್ರೋಲು ಇಲ್ಲ, ಆದರೂ ನಾವು ಕೊಡೋದು ಹೀಟಲ್ಲಿ ಇರ್ತದಲ್ಲ, ಕೂಲ್ ಆಗಲಿ ಅಂತ.
ಹಾಂ. ಹ್ಞೂ ಹ್ಞೂ. ಓಕೆ.
ನಾವು ದಸರಾದಲ್ಲಿ ನಾರ್ಮಲ್ ಆಗಿರ್ಬೇಕಾದ್ರೆ ಯಾವ ಥರ ನೋಡ್ಕೋತೀವೋ ಅದೇ ಥರ ಇವಾಗಲೂ ನೋಡ್ಕೊಳ್ಳೋದು. ನೋಡಿ, ಮದದಾನಿಗೆ ಸಿಂಗಲ್ ಚೈನಾಗಿ ನಿಲ್ಲಿಸಿದ್ದೀವಿ ಅಷ್ಟೇ, ಬೇಡಿನಿಲ್ಲ ಏನೂ ಇಲ್ಲ.
ಹ್ಞೂ ಹ್ಞೂ
ಅದೇ ಕೇರಳದಲ್ಲಿ ನೋಡಿ, ಹಿಂದೆ ಮುಂದೆ ಸುತ್ತ ಎಲ್ಲ ಕಟ್ಟಕ್ಕೆ ನಿಲ್ಲಿಸಿರ್ತಾರೆ ಬೇರೆ ಕಡೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಕರ್ನಾಟಕದಲ್ಲಿ ಮೇಡಮ್ ಆನೆ ಸಾಕೋದು ನಂಬರ್ 1.
ಓಕೆ.
ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ತುಂಬ ಚೆನ್ನಾಗಿ ಆನೆಗಳನ್ನ ಸಾಕೋದು ನಮ್ಮ ಕರ್ನಾಟಕ ಅರಣ್ಯ ಇಲಾಖೆ.
ಹ್ಞೂ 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 ಅಂದರೆ ಇಲ್ಲಿ ಸರ್, ಇಲ್ಲಿ ತುಂಬ ಆ್ಯಕ್ಟ್ಗಳು ಕೂಡ ಇದೆ ಅಲ್ವಾ? ಅಂದರೆ ಯಾವುದೇ ಥರ ಈಗ ಸಫಾರಿ ಇದು ಮಾಡಿದ್ರು, ಕೆಡ್ಡ ಆಪ್ರೇಷನ್ ತೆಗೆದ್ರು, ಆನೆಗಳಿಗೆ ಯಾವುದೇ ಥರ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಥರ ನೋಡ್ಕೊಳ್ಳೋದು.
ನಮ್ಮಲ್ಲಿರೋ ಅಧಿಕಾರಿಗಳು ಹಾಗೆ ಇದ್ದಾರೆ ಮೇಡಮ್, ಒಳ್ಳೆಯ ಅಧಿಕಾರಿಗಳು, ಎಲ್ಲದಕ್ಕೂ ಸಪೋರ್ಟಿವ್ ಆಗಿರ್ತಾರೆ.
ಹ್ಞೂ
ಇವತ್ತು ಅರ್ಜುನ ಮದ ಬಂದರು, ಅಭಿಮನ್ಯು ಮದ ಬಂದರು, ಯಾವುದೇ ಕಾರ್ಯಾಚರಣೆಗೂ ತೊಗೊಂಡೋಗ್ತೀವಿ, ಇಲ್ಲ ಅಂತ ಹೇಳೋದಿಲ್ಲ.
ಹ್ಞೂ ಹ್ಞೂ ಆ ಟೈಮ್ನಲ್ಲೂ.
ಆ ಟೈಮಲ್ಲಿ ಕಾರ್ಯಾಚರಣೆ ಮಾಡ್ತೀವಿ ನಾವು.
ಹ್ಞೂ
ನೀವು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ನೋಡಿ, ಮದದಲ್ಲಿ ಯಾವ ಆನೆನೂ ಕೂಡ ಕಾರ್ಯಾಚರಣೆ ಮಾಡಲ್ಲ. ಬೇಕಾದ್ರೆ ಕೇಳಿ ನೋಡಿ, ನೀವು ಬೇರೆ ಕಡೆ ಔಟ್ ಆಫ್ ಸ್ಟೇಟಲ್ಲಿ ನೋಡಿ, ಮದದಲ್ಲಿ ಅವ್ರು ಕಟ್ಟಾಕಿರ್ತಾರೆ ಹೊರತು ಆನೆಗಳನ್ನ ಯಾವ ಕಡೆ ತಗೊಂಡು ಹೋಗೋದಿಲ್ಲ.
ಹ್ಞೂ
ಕರ್ನಾಟಕದಲ್ಲಿ ಮದ ಇದ್ದರೂ ಕೂಡ ಕಾರ್ಯಾಚರಣೆ ಮಾಡ್ತಾರೆ.
ಓಕೆ.
ಅದು ಅರಣ್ಯ, ನಮ್ಮ ಕರ್ನಾಟಕದ ಅರಣ್ಯ ಇಲಾಖೆ ಒಂದು ಸಂಪತ್ತು ಅಂತಲೇ ಹೇಳ್ಬೋದು.
ಅಂದರೆ ಅಷ್ಟು ಕಾನ್ಫಿಡೆಂಟ್ ಇದೆ ಅನ್ಸುತ್ತೆ ಅಲ್ವಾ ಸರ್?
ಹೌದು ಮೇಡಮ್, ಇದು
ಅಷ್ಟು ನಂಬಿಕೆ ಇದೆ. ಯಾಕಂದರೆ ಇವು ಭಾಗವಹಿಸಿರೋದ್ರಲ್ಲಿ ಬಹುಶಃ ನನಗೆ ಗೊತ್ತಿರಂಗೆ ಯಾವುದು ಅನ್ಸಕ್ಸಸ್ಫುಲ್ ಅಂತಲೇ ಹೇಳೋಕ್ಕಾಗಲ್ಲ, ಎಲ್ಲ ಸಕ್ಸಸ್ಫುಲ್ ಮಾಡ್ಕೊಂಡು ಬಂದಿರೋದೆ.
ಸಕ್ಸಸ್ಫುಲ್ ಮಾಡೋದು. ಹೌದು.
ಹಂಗಾಗಿ ಅದೊಂದು ಅರಣ್ಯ ಇಲಾಖೆಗೂ ಒಂದು ಕಾನ್ಫಿಡೆಂಟು. ಓಕೆ.
ಫಾರ್ ಎಕ್ಸಾಂಪಲ್ ಇಷ್ಟೇ ಮೇಡಮ್, ಮೈಸೂರು ದಸರಾದಲ್ಲಿ ಫುಲ್ಲು ಮದದಲ್ಲಿದ್ದಾನೆ ಅರ್ಜುನ,
ಹ್ಞೂ
ಲಕ್ಷಾಂತರ ಜನರಿದ್ದಾರೆ.
ಹ್ಞೂ
ನಿಶಾನಿ ಆನೆಗೆ ಹೋಗ್ತಿದ್ದಾನೆ, ಹಿಂದ್ಗಡೆ ಗಂಡಾನೆಗಳು ಬರ್ತಿದೆ. ಅದು ಆ್ಯಕ್ಚುಲಿ ಗಂಡಾನೆ ಅಂದರೆ ಆಗಲ್ಲ ಅದಕ್ಕೆ.
ಹ್ಞೂ
ಈ ವರ್ಷದಲ್ಲಿ ಗಂಡಾನೆ ಜೊತೆಲೂ ಹೋಗಿದ್ದಾನೆ. ನೀವು ಅಲ್ಲೇ ಅರ್ಥ ಮಾಡ್ಕೋಬೇಕು ಸರ್.
ಹೌದೌದು. ಸಾಮಾನ್ಯವಾಗಿ ಕುಮ್ಕಿ ಆನೆಗಳು ಹಿಡ್ಸೋದೇ ಮಧ್ಯ ಇರೋ ಆನೆ ಕಂಟ್ರೋಲಲ್ಲಿ ಸಿಕ್ಕಲಿ ಅಂತ.
ಹೌದು
ಬಟ್ ಇವನೊಬ್ಬನೇ ರಾಯಲ್ ಎಂಟ್ರಿ, <laughs> ಹಂಗೆ ಏನು ಯಾವ ಪಕ್ಕದಲ್ಲಿ ಹೆಣ್ಣಾನೆ ಇಲ್ಲ ಅಂತಂದರು. ಆ್ಯಂಡ್ ಮದದಲ್ಲಿರುವಂಥ ಸಂದರ್ಭದಲ್ಲಿ ಈ have all the capability ಒಂಥರ ಯಾವುದೇ ಒಂದು ಸಿಚುವೇಶನ್ ಬಂದರೂ ಅದಕ್ಕೆ ತಕ್ಕಂಗೆ ಸೂಟಬಲ್ ಆಗೋ ಥರ ಕೆಪಬಿಲಿಟಿ ಅಂತ ಹೇಳ್ಬೋದಲ್ವ ಸರ್?
ಹೌದು ಮೇಡಮ್,
ಅಂದರೆ ಆಲ್ಮೋಸ್ಟ್ ನನಗನ್ಸೋದು ಒಂದು ನೀರು ಥರ, ಜಗ್ಗಿಗೆ ಹಾಕಿದ್ರೆ ಜಗ್ ಶೇಪು, ಬಿಂದಿಗೆಗೆ ಹಾಕಿದ್ರೆ ಬಿಂದಿಗೆ ಶೇಪು, ಹಂಗೆ ಹೆಂಗೆ ಬೇಕು ಹಾಗೆ ಪಳಗಿಸ್ಕೊಂಬಿಡ್ಬೋದು.
ನಿಜ.
ಬಟ್ ಇವಾಗ ನೆಕ್ಸ್ಟು ಇದು ಈಗ ಕಾಡಿಗೆ ಹೋದ್ಮೇಲೆ ಮತ್ತೆ ವಾಪಸ್ ಬರೋದು ಎಷ್ಟೊತ್ತಿಗೆ ಸರ್? 4 ಗಂಟೆಗೆ ಕರ್ಕೊಂಬರ್ತೀರಾ?
4:30 5 ಗಂಟೆ ಬರ್ತೀವಿ.
ಕರ್ಕೊಂಬಂದ್ಮೇಲೆ ಮತ್ತೆ ಸ್ನಾನ?
ಹೋಗ್ತೀವಿ, ರೌಂಡ್ಸ್ ಹೋಗ್ತೀವಿ, ಬೀಟ್ ಮಾಡ್ತೀವಿ.
ಹಾಂ.
ಸೊಪ್ಪಿದೆ ನಮ್ಮದು, ಗಾಡಿ ಇದೆ, ಪಿಕಪ್ ಇದೆ, ತಂದೆ ತಗೊಟ್ರೆ ಪಿಕಪ್ ಇದೆ, ಅದರಲ್ಲೂ ಸೊಪ್ಪು ತರ್ತಾರೆ ನನ್ನ ತಮ್ಮ ಮತ್ತು ಹುಡುಗರೆಲ್ಲ ಹೋಗ್ತಾರೆ.
ಹ್ಞೂ ಹ್ಞೂ
ನಾನು ಮೇಲೆ ಕೂತ್ಕೊಂಡು ಒಂದು 7-8 ಕಿಲೋಮೀಟ್ರು ರೌಂಡ್ಸ್ ಮಾಡ್ತೀನಿ.
ಹ್ಞೂ ಹ್ಞೂ
ಅಂದರೆ ಅದಕ್ಕೆ ಎಕ್ಸಸೈಸ್ ಆಗಬೇಕು, ನಿಂತ ಜಾಗದಲ್ಲಿ ಇದ್ದರೆ ಆಗೋದಿಲ್ಲ ಅದು.
ಓಕೆ ಓಕೆ. ಹ್ಞೂ
ಎಕ್ಸಸೈಸ್ ಮಾಡಬೇಕು, ಎಲ್ಲ ಒಂದು ಬೀಟ್ ಮಾಡ್ದಂಗೆ ಆಗುತ್ತೆ, ಮತ್ತು ಅದಕ್ಕೂ ಹೆಲ್ತು ಚೆನ್ನಾಗಿರುತ್ತೆ.
ಹ್ಞೂ
ಹಾಗಾಗಿ ಅರ್ಜುನ್ ಇವತ್ತೂ ಕೂಡ ಚೆನ್ನಾಗೇ ಇರೋದು.
ಈಗ 4, 4:30 ಕರ್ಕೊಂಬಂದರೆ ಮತ್ತೆ ಫುಡ್ ಫೀಡ್ ಮಾಡಿಸ್ತೀರಾ?
ಹೌದು ಮೇಡಮ್, ಫೀಡ್ ಮಾಡಿಸಿ ಬಿಡ್ತೀವಿ.
ಹಾಂ, ಇಲ್ಲೇ ಮತ್ತೆ ಕಟ್ಟಾಕ್ತೀರಾ?
ಇಲ್ಲೇ ಕಟ್ಟಾಕ್ತೀವಿ,
ಓಕೆ, ಇನ್ನು ರಾತ್ರಿ ಎಲ್ಲ ಇಲ್ಲೇ ಇರುತ್ತೆ.
ಇಲ್ಲೇ ಇರುತ್ತೆ.
ಮತ್ತೆ ಸ್ನಾನ ಮಾಡಿಸ್ಬೇಕಾ ಇದರಿಂದ ಕಾಡಿಂದ ಕರ್ಕೊಂಡು ಬಂದಮೇಲೆ?
ಕಾಡಿಂದ ಬಂದಾಗ ಒಂದು ಸಲ ಸ್ನಾನ ಇದೆ, ಅಂದರೆ ಬ್ರಷಲ್ಲಿ ಮಾಡಿಸಲ್ಲ, ಒಳಗಡೆ ಹೋಗಿ ನೀರೊಳಗಡೆ ಹೋಗಿ ಅದನ್ನ ಕೂಲ್ ಮಾಡಿ ತೊಗೊಂಬಂದು ಕಟ್ಟಾಕೋದು.
ಹಾಂ, ಜಸ್ಟ್ ನೀರೊಳಗಡೆ. ಹ್ಞೂ ಹ್ಞೂ ಹ್ಞೂ. ಅಂದರೆ ಫುಲ್ ಮಣ್ಣು ಎಲ್ಲ ಜಾಸ್ತಿ ಎರ್ಚ್ಕೊಂಡ್ಬಿಟ್ಟಿರ್ತಾನೆ ಅಂತನಾ?
ಇಲ್ಲ ಇಲ್ಲ, ಮಣ್ಣೇ ಇರ್ತದಿಲ್ಲ. ಮಣ್ಣು ನಾವು ಕೂತ ಮೇಲೆ ಮಣ್ಣು ಎರಚೋಗಲ್ಲ, ಹಾಗೆ ಇರ್ತದೆ.
ಹ್ಞೂ, ಅದು ಒಂದೇ ಇದ್ದರೆ ಮಾತ್ರ.
ಕಾವಿರುತ್ತಲ್ಲ, ಕಾವಿರುತ್ತೆ, ನಡೆದಿರ್ತಾನಲ್ಲ ಅದು ಕಾವಿರುತ್ತೆ.
ಹಾಂ, ಓಕೆ. ಹ್ಞೂ. ಸೊ ಈಗ ಇಲ್ಲಿ ಕಾಡಲ್ಲಿದ್ದರೂ 2 ಸಲ ದಿನಕ್ಕೆ ಸ್ನಾನ ಮಾಡೋ ಪ್ರೊಸೆಸ್ ಆಗುತ್ತೆ.
ಅದ್ರ ಸ್ಮೆಲ್ ಜಾಸ್ತಿ ಬರ್ತಾ ಇರಬೇಕು.
ಹೌದೌದು, ಇವಾಗ ಅದ್ರ ಸ್ಮೆಲ್ ಗೊತ್ತಾಗ್ತಾ ಇದೆ ನಮಗೆ.
ಗಾಳಿ ಬಂದಾಗ ನಡ್ಕೊಂಡು ಹೋಗುತ್ತೆ.
ಹ್ಞೂ ಹ್ಞೂ, ಮೂಗಿಗೆ ತಾಗಿ ಹೋಗ್ತಾ ಇದೆ. ಅವ್ರು ಹೇಳ್ದಂಗೆ ಈಗ 4-5 ಕಿಲೋಮೀಟ್ರ್ ತನಕ ಹೆಂಗೆ ಹೋಗುತ್ತೆ ಅದು ವಾಸನೆ ಅಂತ ಗೊತ್ತಾಗುತ್ತೆ.
ನಾನು ಮನೆ ಒಳಗಡೆ ಮಲಗಿದ್ರು ಬರುತ್ತೆ ನಮ್ಮ ಸ್ಮೆಲ್ ಅಲ್ಲಿಗೆ, ಅಷ್ಟು ಸ್ಮೆಲ್ ಬರುತ್ತೆ,
ಹೌದಾ? ಹಾಂ ಹಾಂ ಹಾಂ. ಇದು ಅಂದರೆ ಯಾವ ಪೀರಿಯಡಲ್ಲಿ ಬರೋದು? ಈಗ ಮದ ಸ್ಟಾರ್ಟ್ ಆಗಿದ್ದ ಪೀರಿಯಡ ಅಥವಾ ಸ್ಟಾರ್ಟ್ ಆದಾಗಿಂದ ಎಂಡ್ ಆಗೋ ತನಕನೂ ಇದೇ ಸ್ಮೆಲ್ ಬರ್ತಿರುತ್ತಾ?
ಇದೇ ಸ್ಮೆಲ್ ಇರುತ್ತೆ.
ಸ್ಟಾರ್ಟ್ ಆದಾಗಿಂದ ಎಂಡ್ ಆಗೋ ತನಕ. ಸೊ ಏನು ನಮ್ಮ ಅರ್ಜುನ ಬೆಳಗಿನಿಂದ ಅವನ ದಿನಚರಿಯನ್ನು ಮುಗಿಸ್ದ, ಅಂದರೆ ಸ್ನಾನ, ಅದ ನಂತರ ಅವನ ಒಂದು ಊಟ. ಸೊ ಕುಸುಬ್ಲಕ್ಕಿಯನ್ನು ಅವನಿಗೆ ಊಟವಾಗಿ ತಿನ್ನಿಸಲಾಯಿತು. ಇದಾದ ನಂತರ ನೆಕ್ಸ್ಟು ಅವನಿಗೆ ಬೇಕಾದಂಥ ಇಷ್ಟವಾದಂಥ ಆಹಾರವನ್ನು ಹುಡುಕಿ ಅವನು ಕಾಡಿನಲ್ಲಿ ತಿಂತಾನೆ. ಸೊ ಏನು ನಾವು ದಸರಾದಲ್ಲಿ ನಮ್ಮ ಆನೆಗಳನ್ನು ಆಲ್ಮೋಸ್ಟ್ 24/7 ಅವು ನಮ್ಮ ಏನು ಅರಮನೆ ಆವರಣದಲ್ಲಿ ಮಾತ್ರ ಇದ್ವು. ಆದರೆ ಇಲ್ಲಿ ಅದರ ಜೀವನ ಶೈಲಿ ಬದಲಾಗುತ್ತೆ. ಯಾಕೆಂದರೆ ಅದು ಸ್ವಲ್ಪ ಸಮಯ ಮಾತ್ರ ಜನರ ಒಟ್ಟಿಗೆ ಇಲ್ಲಿರ್ತವೆ, ಇನ್ನು ಉಳಿದಂಥ ಸಮಯದಲ್ಲಿ ಅದು ಕಾಡಿಗೆ ಹೋಗ್ತವೆ. ಕಾಡಿನಲ್ಲಿ ಎಂದಿನಂತೆ ಅವು ವನ್ಯಜೀವಿಗಳ ಥರ ಅದರ ಒಂದು ದಿನಚರಿಯನ್ನು ನಡೆಸ್ತಾ ಇರ್ತವೆ. ಇದ್ರ ಜೊತೆಗೆ ಅದಕ್ಕೆ ಬೇಕಾದಂಥ ಆಹಾರಗಳನ್ನು ಅದೇ ಹುಡ್ಕೊಂಡು ತಿನ್ನುವಂಥದ್ದು, ಅದಕ್ಕೆ ಯಾವಾಗ ವಿಶ್ರಾಂತಿ ಬೇಕಾಗುತ್ತೆ ಅನ್ನುವಂಥದ್ದನ್ನು ನೋಡಿಕೊಂಡು ಅದು ವಿಶ್ರಾಂತಿಯನ್ನು ಪಡ್ಕೊಳ್ಳುವಂಥದ್ದು, ಇದು ಅದರ ಕಾಡಿನ ಜೀವನ ಶುರುವಾಗುತ್ತೆ. ಸೊ ಈ ಒಂದು ಕಾಡಿಗೆ ಇವಾಗ ಏನು ಅದನ್ನು ಬಿಟ್ಬಿಟ್ಟು ಬರ್ತಾರೆ, ಅದರ ಮಾವುತಾಗಿರ್ಬೋದು ಕಾವಾಡಿಗಾಗಿರ್ಬೋದು ಹೋಗಿ ಅದನ್ನು ಒಂದು ಜಾಗದಲ್ಲಿ ಬಿಟ್ಟು ಬರುವಂಥದ್ದು. ತದನಂತರ ಒಂದು ಸಂಜೆ ಸರಿ ಸುಮಾರು 4, 4:30 ಸಮಯದಲ್ಲಿ ಅದನ್ನು ಕರ್ಕೊಂಡು ಬರ್ತಾರೆ. ಹಾಗಾದರೆ ಈಗ ನಮ್ಮ ಅರ್ಜುನ ಹೆಜ್ಜೆ ಹಾಕ್ಕೊಂಡು ಅವನ ಇಷ್ಟವಾದಂಥ ಪ್ರೀತಿಯ ಬಳ್ಳೆಯ ಒಂದು ಕಾಡು ಜಾಗಕ್ಕೆ ಹೋಗ್ತಾ ಇದ್ದಾನೆ. ಸೊ ನಾವು Arjuna is ready to step inside the forest. ಹಾಗಾದರೆ ನಮ್ಮ ಇವತ್ತಿನ ಒಂದು ಎಪಿಸೋಡ್ನಲ್ಲಿ the most demanding ನೀವೆಲ್ಲರೂ ಕೇಳಿದ್ರಿ, ಅರ್ಜುನ ದಸರಾಗೆ ಬಂದು ವಾಪಸ್ ಹೋದ ನಂತರ ಅವನು ಬಳ್ಳೆಯ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಯಾವ ರೀತಿ ಇರ್ತಾನೆ, ಯಾವ ರೀತಿ ಅವನ ಒಂದು ಲೈಫ್ ಸ್ಟೈಲ್ ಇರುತ್ತೆ ಅನ್ನೋದು. ಇವತ್ತು ಬೆಳಗಿಂದ ಅವನ ಜೊತೆಗಿದ್ದು ಯಾವ ರೀತಿ ಅವನ ಒಂದು ಲೈಫ್ ಸ್ಟೈಲ್ ಇದೆ ಅನ್ನೋದನ್ನು ನಿಮಗೆ ಈ ಮೂಲಕ ತಿಳಿಸೋ ಪ್ರಯತ್ನ ಮಾಡಿದ್ದೀವಿ. ಬಹುಶಃ ಇದು ಬಹಳ ಕಷ್ಟವಾದಂಥ ಒಂದು ಪ್ರಯತ್ನ, ಆದರೂ ಕೂಡ ನಾವು ಈ ಒಂದು ರಿಸ್ಕನ್ನು ತೊಗೊಂಡಿದ್ದೀವಿ. ನಾವು ನಮ್ಮ ಕ್ಯಾಮ್ರಾಮ್ಯಾನ್, ನಮ್ಮ ಎಲ್ಲ ಇಡೀ ಟೀಮ್ ನಿಮಗೋಸ್ಕರ ಇದನ್ನು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಸೊ ಹೋಪ್ಫುಲಿ ನಮ್ಮ ಇವತ್ತಿನ ಒಂದು ಎಪಿಸೋಡ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನಿಸುತ್ತೆ. ಸೊ ಅರ್ಜುನ's ಲೈಫ್ ಸ್ಟೈಲ್ ಸೊ ಯಾವ ರೀತಿ ಇತ್ತು ಅನ್ನೋದನ್ನು ನೀವೆಲ್ಲರೂ ನೋಡಿ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೋತೀನಿ. ಸೊ ಹಾಗಾದರೆ ಅರ್ಜುನನ ಎಲ್ಲ ಫ್ಯಾನ್ಸ್ಗೋಸ್ಕರ ಈ ಒಂದು ಸ್ಪೆಷಲ್ ವಿಡಿಯೋ ಡೆಡಿಕೇಟ್ ಮಾಡ್ತಾ ನಮ್ಮ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದೆ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. Bye.